ಅವರನ್ನ ಬರ್ತಾ ಇದ್ದಾರಲ್ಲ, ಬರಲಿ, ಅವ್ರು ಪರಿಹಾರ ಕೊಡಲಿ, ತೊಂದರೆ ಇಲ್ಲ.
ಅವರೇ ಪರಿಹಾರ ಕೊಡ್ತಾರೆ, ಪರಿಹಾರ
ಈಗ ಹೆಂಗನ ಮೇಲ್ಗಡೆ ತಂದೆ ಅವ್ರ ತಂದೆಯವರೇ ಇರೋದು ಸಚಿವ ಸಚಿವರು, ಅವ್ರ ಪ್ರಭಾವ ಬೀರಿಸಿ ಹೆಚ್ಚು ಪರಿಹಾರ ಕಲಬುರಗಿಗೂ ಅಷ್ಟೇ ಅಲ್ಲ ಕರ್ನಾಟಕಕ್ಕೂ ಕೊಡಿಸ್ಲಿ.
ಸೆಂಟ್ರಲ್
ಇಲ್ಲಿ ಎಲ್ಲಾನು ನಾವೇ ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರ ಏನು ಕಡಲೆಕಾಯಿ ತಿನ್ಲಿಕ್ಕೆ ಆರ್ಸ್ ಕಳಿಸಿರೋದಲ್ಲಿ, ಏನು ಅವರಿಗೆಲ್ಲ ಚಾಂದ್ನಿ ಚೌಕ್ನಲ್ಲಿ ಚಾಟ್ ತಿನ್ನಕ್ಕೆ ಕಳಿಸಿರೋದಲ್ಲಿ, ಯಾ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಸರ್? ಇಷ್ಟೊಂದು ಕನ್ನಡಿಗರ ದುಡ್ಡು ತಗೊಂಡು ಇನ್ಕಮ್ ಟ್ಯಾಕ್ಸ್ ಮುಖಾಂತರ, ಜಿ ಎಸ್ ಟಿ ಮುಖಾಂತರ ಇಷ್ಟೆಲ್ಲ ತೆರಿಗೆ ವಸೂಲಿ ಮಾಡಿ ಹಗಲು ದರೋಡೆ ಮಾಡಿ ನಮಗೇನು ಸಿಗ್ತಾ ಇದೆ? ನಾಲ್ಕಾಣಿ ಸಿಗ್ತಾ ಇಲ್ಲ. ನೀವು ಅವ್ರ ರಿಪೋರ್ಟ್ ತಗೋ ಪರ್ವ ಇದನ್ನೇ ತಗೊಳ್ಳಿ, ನೂರು ರೂಪಾಯಿಗೆ ನಮ್ಗೆ ಹದಿಮೂರು ರೂಪಾಯಿ ಸಿಗ್ತಾ ಇದೆ ವಾಪಸ್ಸು. ಮುಂಚೆ ನಮ್ಗೆ ಇಪ್ಪತ್ತ್ಮೂರು ಇಪ್ಪತ್ತೆಂಟು ರೂಪಾಯಿ ಸಿಗ್ತಾ ಇತ್ತು. ಅದೇ ನೂರು ರೂಪಾಯಿ ತೆರಿಗೆ ಒಬ್ಬ ಯು ಪಿ ಇದವ್ರು ಕಟ್ಟಿದ್ರೆ ನೂರ ಹದಿನೆಂಟು, ಮಧ್ಯಪ್ರದೇಶ ನೂರ ಹದಿಮೂರು, ಬಿಹಾರ ನೂರ ಮೂವತ್ತ್ಮೂರು. ನಮಗೆ ನಾವೇನು ನೂರು ರೂಪಾಯಿ ಕೊಡಿ ಅಂತ ಇಲ್ಲ, ಹಂಚ್ಕೊಂಡು ತಿನ್ನೋಣ ಒಂದು ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ. ಅವರು ನಮ್ಮ ಅಣ್ಣ ತಮ್ಮಂದ್ರೆ ಕೊಡಿ, ನಮಗೊಂದು ಇಪ್ಪತ್ತೈದು ರೂಪಾಯಿ ಕೊಡಿ, ಇನ್ಫ್ರಾಸ್ಟ್ರಕ್ಚರ್ ಬೆ ಚೆನ್ನಾಗಿ ಮಾಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ. ನೀವು ನಿಮ್ಮ ಕೈಲಿ ಉದ್ಯೋಗ ಸೃಷ್ಟಿ ಆಗ್ತಾಗೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ತಾನೇ ಇವತ್ತು ಎಲ್ಲ ವಲಸಿಗರು ಬಂದು ಇವತ್ತು ಕರ್ನಾಟಕದಲ್ಲಿ ಮಾಡ್ತಾ ಇರೋದು.
U P A
highest migrant population ಇರೋದು, ಅಬ್ಸಾರ್ಪ್ಷನ್ ರೇಟ್ ಇರೋದು ಕರ್ನಾಟಕದಲ್ಲಿ, ಅದು ಮರ್ತೋಗ್ಬಿಟ್ಟಿದ್ದಾರೆ. ಸೊ ಕೇಂದ್ರ ಸರ್ಕಾರ ಜವಾಬ್ದಾರಿ ಏನಿದೆ?
ಅವ್ರೇನಂತ
ಬರೇ ಮನ್ ಕಿ ಬಾತ್ ಹೇಳೋದಾ?
ಅಲ್ಲ, ಅವ್ರೇನಂತಾರೆ, ಯು ಪಿ ಎ ಸರ್ಕಾರ ಇದ್ದಕ್ಕಿಂತ ಜಾಸ್ತಿ ಕೊಡ್ತಾ ಇದೀವಿ ಈಗ ನಾವು.
ಎಲ್ಲಿದೆ ಸರ್ ತೋರಿಸಿ.
ಅವರ ದಾಖಲೆ ಬಿಡುಗಡೆ ಮಾಡಿ ಸರ್ ಅವರು.
ನಮ್ಮ ಕಾಂಟ್ರಿಬ್ಯೂಷನ್ನು ಕೂಡ ಅಷ್ಟೇ ಇದೆ ಅಲ್ಲ. ಈ ಏನು ಯು ಪಿ ಎ ಸರ್ಕಾರಕ್ಕಿಂತ ಹೆಚ್ಚು ಕಾಂಟ್ರಿಬ್ಯೂಷನ್ ಇವಾಗ ಕನ್ನಡ ಕರ್ನಾಟಕದಿದೆ. ಈಗ ಎಕ್ಸಾಂಪಲ್ I T ವಲಯದೇ ನೋಡಿ ಸರ್, ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿಯನ್ನ ನಾವು ಹೋದ ವರ್ಷ ಕೊಟ್ಟಿದ್ದೀವಿ. ಎಷ್ಟು ಎಷ್ಟು ಬಂತು ತೆರಿಗೆ ನಮಗೆ? ಒಂದು ರೂಪಾಯಿನೂ ಬಂದಿಲ್ಲ. ತಿದ್ದುಪಡಿ ತಂದು ಮಾಡಿ ನಿರ್ಮಲಾ ಸೀತಾರಾಮನ್ ಅವ್ರು ನಮ್ಮವರೇ ಅಲ್ವಾ? ಆ ಕಡೆ ನೀವು ತೆರಿಗೆಯಲ್ಲಿ ಕಟ್ ಮಾಡ್ತಾ ಇದ್ರೆ ಈ ತೆರಿಗೆಯನ್ನು ಓಪನ್ ಮಾಡಿ ನಮ್ಗೆ ಒಂದು ಐದು ಪರ್ಸೆಂಟ್ ಕೊಡಿ. ಜಾಸ್ತಿ ಮಾಡಿದ್ಯಾರು? ಇಲ್ಲ, ಇವರೆಲ್ಲ ಹೆಂಗ್ ಬಿಂಬಿಸ್ತಾ ಇದ್ದಾರೆ ಅಂದ್ರೆ Modi master stroke master stroke ಅಂತ. ಇಪ್ಪತ್ತೆಂಟು ಪರ್ಸೆಂಟ್ ಹಾಕಿದ್ಯಾರ್ರಿ ಫಸ್ಟು? ಎಂಟು ವರ್ಷ ರಾಹುಲ್ ಗಾಂಧಿ ಅವ್ರು ಹೇಳಿದ್ರು ಇದು ಸರಿಯಲ್ಲ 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 ಅಂತ. ಏ ಇದೆಲ್ಲ ಚಲೋ ಅದ, ನಿಮ್ಗೇನು ಅರ್ಥ ಆಗಲ್ಲ, ನಿಮ್ಗೇನು ಗೊತ್ತು ವಾಣಿಜ್ಯ ಬಗ್ಗೆ, ನಿಮ್ಗೇನು ಗೊತ್ತು ತೆರಿಗೆ ಬಗ್ಗೆ, ನಿಮ್ಗೇನು ಗೊತ್ತು ಆರ್ಥಿಕ ಅರ್ಥಶಾಸ್ತ್ರದ ಬಗ್ಗೆ ಅಂತ ಹೇಳಿದವರು ಈಗ ವಾಪಸ್ ರಾಹುಲ್ ಗಾಂಧಿ ಅವ್ರು ಏನು ಹೇಳಿದಾರೆ ಅದನ್ನು ಮಾಡಿಬಿಟ್ಟು ಮಾಸ್ಟರ್ ಸ್ಟ್ರೋಕ್ ಅಂತ ಇದ್ದಾರೆ. ಮೊಸರು ಮೇಲೆ ಟ್ಯಾಕ್ಸ್ ಹಾಕಿದೀವ್ರೆ, ಪೆನ್ಸಿಲ್ ಮೇಲೆ ಟ್ಯಾಕ್ಸ್ ಹಾಕಿದೀವ್ರೆ, ನೀವು ಶವಗೃಹಕ್ಕೆ ಹೋದರೆ ಅಲ್ಲೂ ಕೂಡ ನೀವು ಸ್ವರ್ಗಕ್ಕೆ ಹೋಗ್ಬೇಕಂದ್ರೂ ಕೂಡ ಅಲ್ಲೂ ಕೂಡ ಟ್ಯಾಕ್ಸ್ ಹಾಕಿದೀವ್ರೆ. ಈಗ ತೆಗೆದ್ಬಿಟ್ಟು ಮಾಸ್ಟರ್ ಸ್ಟ್ರೋಕ್ ಅಂತಾರ. ಈಗ ಎಂಟು ವರ್ಷ ನಾವು ಶಿಕ್ಷೆ ಅನುಭವಿಸುವಲ್ಲ, ಅದ್ಯಾರು ಅದ್ಯಾರು ಹೊಣೆಗಾರರು?
ತಮ್ಮೆಲ್ರಿಗೂ ಗೊತ್ತಿದ್ದಾಗೆ ಆಗಸ್ಟ್ ತಿಂಗಳಲ್ಲಿ ಆಗಿರ್ತಕ್ಕಂಥ ಈ ಪ್ರಕರಣ ಅತಿವೃಷ್ಟಿ.
ಇಲ್ಲಿಯವರೆಗೂ ರಾಜ್ಯದ ಮುಖ್ಯಮಂತ್ರಿಗಳು ಕೃಷ್ಣಾ ಕಚೇರಿಯಲ್ಲಿ ಕೂತು ವಿ ಸಿ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಲ್ಲಿರ್ತಕ್ಕಂತ ಜಿಲ್ಲಾ ಆಡಳಿತ, ಜಿಲ್ಲೆಯ ಅಧಿಕಾರಿಗಳ ಜೊತೆ ಒಂದು ಚರ್ಚೆಯನ್ನ ಮಾಡಿದ್ದಾರೆ ಹೊರತುಪಡಿಸಿ ರಾಜ್ಯದಿಂದ ಕೃಷಿ ಸಚಿವರು ಇಲ್ಲಿವರೆಗೂ ಕೂಡ ಭೇಟಿಯನ್ನ ಕೊಟ್ಟಿಲ್ಲ. ಬಹುಶಃ ನಮ್ಗೆ ನಿಮ್ಗೆ ತಿಳಿದ ಮಟ್ಟಕ್ಕೆ ಸಂಸದರು ಕೂಡ ಏನು ಹೆಚ್ಚಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದು ರೈತರ ಸಂಕಷ್ಟವನ್ನ ಆಲಿಸಿಲ್ಲ. ಬಟ್ ನಾವು ಇಲ್ಲಿ ಹೇಳ್ತಕ್ಕಂಥದ್ದನ್ನ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಂತಕ್ಕಂಥದ್ದು ಚರ್ಚೆ ಮಾಡೋದಕ್ಕಿಂತ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆರವರು ಹಿರಿಯರಿದ್ದಾರೆ, ಅವರ ಸುಪುತ್ರರು ಇವತ್ತೇನು ಪತ್ರಿಕಾಗೋಷ್ಠಿ ಮೂಲಕ ಕೇಂದ್ರ ಸರ್ಕಾರಕ್ಕೂ ಕೂಡ ಕೆಲವೊಂದಷ್ಟು ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರೇನ್ ಹೇಳಿದ್ದಾರೆ ಖಂಡಿತವಾಗ್ಲೂ ತುಂಬ ಸ್ವಾಗತ ಮಾಡ್ತೇನೆ. ರೈತರ ವಿಚಾರ, ರೈತರು ಒಂದು ಮೆಮೊರಾಂಡಮ್ ಕೂಡ ಕೊಡ್ತಕ್ಕಂಥದಕ್ಕೆ ಕೇಂದ್ರ ಸರ್ಕಾರ ಗಮನ ಸೆಳೀತಕ್ಕಂಥದಕ್ಕೆ, ಅದರಲ್ಲೂ ಸನ್ಮಾನ್ಯ ಕುಮಾರಣ್ಣ ಅವರು ಈಗಾಗ್ಲೇ ರೈತರ ಪರವಾಗಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತಂಬಾಕು ಬೆಳೆಗಾರರು ಸಂಕಷ್ಟದಲ್ಲಿದ್ದಾಗ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡಿರ್ತಕ್ಕಂಥದ್ದಷ್ಟ ಎಲ್ಲ ಸಂಪೂರ್ಣವಾಗಿ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಆದೇಶವನ್ನು ಹೊರಡಿಸಿದ್ದೇವೆ. ಮಾವು ಬೆಳೆಗಾರರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಈ ಬಾರಿ ಸನ್ಮಾನ್ಯ ಕುಮಾರಣ್ಣ ಅವರು ಇಂಟರ್ಫಿಯನ್ಸ್ ಕೊಟ್ಟಿದ್ದಾರೆ. ಅವ್ರಿಗೇನ್ ಕೇಂದ್ರದಲ್ಲಿ ಇವತ್ತು ಬೃಹತ್ ಕೈಗಾರಿಕೆ ಉಕ್ಕು ಸಚಿವ ಸ್ಥಾನ ಇರ್ಬೋದು, ಆದ್ರೆ ರೈತರ ಪರವಾದಂತ ಜವಾಬ್ದಾರಿ ಸನ್ಮಾನ್ಯ ಕುಮಾರಣ್ಣ ಅವ್ರಿಗಿದೆ. ಹಾಗಾಗಿ ಇವತ್ತು priyank kharge ಅವ್ರು ಏನ್ ಹೇಳಿದ್ದಾರೆ ಒಪ್ಕೊಳ್ತೇನೆ. ನಮ್ಮೆಲ್ಲರಿಗೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ರೈತರ ಪರವಾಗಿ ನಿಲ್ಬೇಕಾಗಿರ್ತಕ್ಕಂಥದ್ದು ನಮ್ ಧರ್ಮ. ಇಲ್ಲಿವರೆಗೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಕಾನ್ಫರೆನ್ಸ್ ನ ಹೊರತುಪಡಿಸಿ ಇಲ್ಲಿವರೆಗೂ ಅವ್ರೇನು ಬಂದು ಇಲ್ಲಿ ವಿಸಿಟ್ ಮಾಡಿರ್ತಕ್ಕಂಥದ್ದಾಗ್ಲಿ ಅಥವಾ ರಾಜ್ಯದ ಕೇಂದ್ರ ಸಾರಿ ರಾಜ್ಯದ ಈ ಕೃಷಿ ಸಚಿವರು ಇಲ್ಲಿವರೆಗೂ ಬಂದಿದ್ದಾರಾ? ಇಲ್ಲಿವರೆಗೂ ಬರ್ಲಿಕ್ಕೆ ಆಗಿಲ್ಲ. ಅವರು ಅವರು ಪಾಪ ಕಲಬುರಗಿ ಜಿಲ್ಲೆನ ಮರ್ತ್ಬಿಟ್ಟಿದ್ದಾರೆ. ಅವ್ರ ರಾಜ್ಯ ಅಂದ್ರೆ ಬಹುಶಃ ಅವ್ರ ಅವ್ರ ತಾಲೂಕಿಗೆ ಅವ್ರ ಜಿಲ್ಲೆಗೆ ಮಾತ್ರ ಸೀಮಿತವಾಗಿ ಕೆಲಸ ಮಾಡ್ತಾ ಇದಾರೆ ಅನ್ನೋ ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಮೂಡ್ತಾ ಇದೆ. ಅವ್ರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಹಾಗಾಗಿ ನಮಗೆ ಗೊತ್ತಿದ್ದಂಗೆಣ ಇಲ್ಲಿಯವರೆಗೂ ನಾವೆಲ್ಲವೂ ಲೆಕ್ಕಾಚಾರ ಮಾಡ್ತಕ್ಕಂಥದ್ದಾದ್ರೆ ಎರಡು ಲಕ್ಷ ಎರಡು ಹೆಕ್ಟೇರ್ ಅಷ್ಟು ಒಳಗೆ ಇರ್ತಕ್ಕಂತ ರೈತರು ಇವತ್ತು ಸಂಕಷ್ಟ ಏನ್ ಅನುಭವಿಸ್ತಾ ಇದ್ದಾರೆ, ಹತ್ತತ್ರ ಅಲ್ಲಿ ಆರ್ನೂರು ಕೋಟಿಗಿಂತ ಹೆಚ್ಚು ಇವತ್ತು ರೈತರಿಗೆ ಸಿಕ್ಬೇಕಾಗಿದೆ. ಎರಡು ಹೆಕ್ಟರ್ಗಿಂತ ಎರಡು ಲಕ್ಷ ಹೆಕ್ಟರ್ಗಿಂತ ಹೆಚ್ಚಾಗಿರ್ತಕ್ಕ ಎರಡು ಹೆಕ್ಟರ್ಗಿಂತ ಹೆಚ್ಚಾಗಿರ್ತಕ್ಕಂಥ ರೈತರಿಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗ್ಬೇಕಾಗಿದೆ. ಒಟ್ಟಾರೆಯಾಗಿ ಒಂಬೈನೂರು ಕೋಟಿಯಷ್ಟು ಇವತ್ತು ಹಣ ಬಿಡುಗಡೆ ಮಾಡಿದ್ರೆ ಮಾತ್ರ ಇಲ್ಲಿ ರೈತರು ಉಳಿಲಿಕ್ಕೆ ಸಾಧ್ಯ. ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು K K R D B ಐದ್ ಸಾವಿರ ಕೋಟಿ ಅಂತಕ್ಕಂಥದ್ದು ಉದ್ದುದ್ದ ಭಾಷಣ ಇವತ್ತೇನ್ ಬಿಗಿತಾರೆ ರಾಜ್ಯ ಸರ್ಕಾರ. ಇಂಥ ಸಂಕಷ್ಟದ ದಿನಗಳಲ್ಲಿ ಒಂದು ವಿಶೇಷ ಪ್ಯಾಕೇಜ್ ಕೊಡುವ ಮೂಲಕ ರೈತರು ಇವತ್ತೇನು ಸಾಲಗಾರರಾಗಿದ್ದಾರೆ, ಆ ಸಾಲದ ಹೊರೆಯಿಂದ ಅವ್ರನ್ನ ಮುಕ್ತರಾಗಿ ಮಾಡ್ಬೇಕು ಅಂತಕ್ಕಂಥದ್ದಾದ್ರೆ ಅವರ ಸಾಲ ಮನ್ನಾವು ಕೂಡ ಈ ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಒಂದು ಸೂಕ್ತವಾದಂತ ನಿರ್ಣಯ ತಗೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.